ಏನು ಮಾತು ಕೊಟ್ಟಿದ್ದೇವೆ ಆ ಮಾತನ್ನು ನಾವು ಉಳಿಸ್ಕೊಂಡಿದ್ದೇವೆ.
ಶಿವಮೊಗ್ಗ ಜಿಲ್ಲೆಯ ಸಾಗರ ಕಾಂಗ್ರೆಸ್ ಟಿಕೆಟ್ ಫೈಟ್ ತಾರಕಕ್ಕೇರಿದೆ. ಟಿಕೆಟ್ಗಾಗಿ ಬೇಲೂರು ಗೋಪಾಲಕೃಷ್ಣ ಹಾಗೂ kagodu thimmappa ನಡುವೆ ಸ್ಪರ್ಧೆ ಏರ್ಪಟ್ಟಿದೆ. ಬೆಂಗಳೂರಿನಲ್ಲಿ kagodu thimmappa AICC ಅಧ್ಯಕ್ಷರಾಗಿರುವಂತಹ mallikarjun kharge ಅವರನ್ನ ಭೇಟಿಯಾಗಿ ತಮ್ಮ ಮಗಳು ಡಾಕ್ಟರ್ ರಾಜನಂದನಿಗೆ ಸಾಗರ ಟಿಕೆಟ್ ನೀಡುವಂತೆ ಮನವಿಯನ್ನ ಮಾಡಿದ್ದಾರೆ. ಖರ್ಗೆ ಭೇಟಿಯ ಬಳಿಕ ಮಾತನಾಡಿರುವಂತಹ kagodu thimmappa, ನನ್ನ ಮಗಳು ರಾಜನಂದನಿಗೆ ಸಾಗರ ಟಿಕೆಟ್ ಅನ್ನ ಕೇಳಿದ್ದೇನೆ, ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ, ಪಕ್ಷಕ್ಕಾಗಿ ದುಡಿದಂತವರಿಗೆ ಟಿಕೆಟ್ ಸಿಗಬೇಕು ಅನ್ನೋದು ನನ್ನ ಒತ್ತಾಯ ಅಂತ ಹೇಳಿದ್ರು.
ಕ್ಷೇತ್ರದ ಮುಖಂಡರು ಎಲ್ಲ ಬಂದಿದ್ದಾರೆ, ಅವರು ಕೂಡ ಎಲ್ಲ ಕಂಡು ಹೇಳಿದ್ದಾರೆ, ಕೈ ಮುಗಿದ್ದಾರೆ.
ಹಾ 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 ಓಕೆ.
ಅವರ ಎಲ್ಲ ಕೋರಿಕೆ ಪ್ರಕಾರ ಏನಾಗುತ್ತೆ ನೋಡಿ.
ಹ್ಮ್ ಹ್ಮ್ ಹ್ಮ್. ತಮ್ಮ ಮಗಳಿಗೆ ಟಿಕೆಟ್ಗೋಸ್ಕರ kagodu thimmappa ಅವರು ಹೋರಾಟ ಮಾಡ್ತಿರೋದಾ ಅಥವಾ ಮೂಲ ಕಾಂಗ್ರೆಸ್ಸಿಗಲ್ಲಿ ಯಾರಿಗಾರು ಟಿಕೆಟ್ ಕೊಡಿ ಅಂತ?
ನಾನು ಮೂಲತಃ ಕಾಂಗ್ರೆಸ್ನವ, ಕಾಂಗ್ರೆಸ್ನವ್ರು ಗೆಲ್ಲಬೇಕು, ಗೆಲ್ಲೋ ದೃಷ್ಟಿಯಿಂದ.
ಹಾ ಸರ್. ಹಾ ಸರ್.
ಸಚಿವ ವಿ ಸೋಮಣ್ಣ ವಿರುದ್ಧ ಸುದ್ದಿಗೋಷ್ಠಿಯನ್ನು ನಡೆಸಿ ಹರಿಹಾಯ್ದಿದ್ದಂತ ಚಾಮರಾಜನಗರ ಜಿಲ್ಲಾ ಬಿಜೆಪಿ ವಕ್ತಾರ ಶಿವಕುಮಾರ್ಗೆ ಸಂಕಷ್ಟ ಎದುರಾಗಿದೆ. ವಿ ಸೋಮಣ್ಣ ವಿಚಾರದಲ್ಲಿ ಬ್ಲಾಕ್ ಮೇಲ್, ಕಾಂಗ್ರೆಸ್ ಸೇರ್ಪಡೆ ಸೇರಿದಂತೆ ಹಲವು ವಿಚಾರಗಳ ಬಗ್ಗೆ ಸುದ್ದಿಗೋಷ್ಠಿಯನ್ನ ಮಾಡಿದಂತ ಚಾಮರಾಜನಗರ ಜಿಲ್ಲಾ ಬಿಜೆಪಿ ವಕ್ತಾರ ಶಿವಕುಮಾರ್ಗೆ ಪಕ್ಷದ ವತಿಯಿಂದ ನೋಟಿಸ್ ಅನ್ನ ನೀಡಲಾಗಿದೆ. ಇನ್ನು ಮೊನ್ನೆ ಅಷ್ಟೇ ಮಾತನಾಡಿರುವಂತದ್ದು, ಈ ಸಂದರ್ಭದಲ್ಲಿ ಇಷ್ಟು ಬೇಗ ನೋಟಿಸ್ ಅನ್ನ ಕೊಟ್ಟಿದ್ದಾರೆ. ಲೆಕ್ಕ ಹಾಕೊಳ್ಳಿ, ಬೇರೆ ಬೇರೆಯವರು ಎಂತೆಂತ ಮಾತುಗಳನ್ನ ಆಡಿದ್ದಾರೆ. ಆ ಸಂದರ್ಭದಲ್ಲಿ ಪಕ್ಷ ಮಾತ್ರ ಸೈಲೆಂಟ್ ಆಗಿತ್ತು. ಆದ್ರೆ ಚಿಕ್ಕ ಕಾರ್ಯಕರ್ತರು ಯಾರಿರ್ತಾರೆ ಅವ್ರ ಬಗ್ಗೆ ಮಾತ್ರ ಬೇಗ ಅಸ್ತ್ರಗಳನ್ನ ಪ್ರಯೋಗ ಮಾಡ್ತಿದ್ದಾರೆ. ಹಂಗೆ ಇದೆ ಲೆಕ್ಕಾಚಾರ ಈ ವಿಚಾರದಲ್ಲಿ.
ಸೇರ್ಬಿಡ್ತೀನಿ, ನನಗೆ ಉಸ್ತುವಾರಿ ಕೊಡಲಿಲ್ಲ.
ಭಾರತೀಯ ಜನತಾ ಪಾರ್ಟಿಯ ಏನು ಜಿಲ್ಲಾ ವಕ್ತಾರರಿದ್ದಾರೆ, ಅವರು ಪ್ರೆಸ್ ಮಾಡಿರೋದು, ಮೀಡಿಯಾ ಮುಂದೆ ಮಾತಾಡಿರೋದು ನನ್ನ ಗಮನಕ್ಕೆ ಬಂದಿರುತ್ತೆ. ಇದು ಪಕ್ಷದ ಅಧಿಕೃತ ನಿಲುವಲ್ಲ, ಅವರು ವೈಯಕ್ತಿಕ ಅಭಿಪ್ರಾಯ ಆಗುತ್ತೆ. ಇದನ್ನು ಈಗಾಗಲೇ ನಾವು ಮಾತಾಡಿ ಅವರಿಗೆ ಇದಕ್ಕೆ ನೋಟಿಸ್ ಕೂಡ ಕೊಟ್ಟಿರ್ತೀವಿ. ಇದು ಸ್ಪಷ್ಟವಾಗಿ ಅವರ ವೈಯಕ್ತಿಕ ನಿಲುವು ಹಾಗೂ ಇದು ಪಾರ್ಟಿ ನಿಲುವಾಗಿರೋದಿಲ್ಲ ಅಂತಕ್ಕಂಥದ್ದನ್ನು ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಭಾರತೀಯ ಜನತಾ ಪಾರ್ಟಿಯ
ಶಿವಮೊಗ್ಗದ ತೀರ್ಥಹಳ್ಳಿಯಲ್ಲಿ ಸಂಪ್ರದಾಯ ಕಲೆಗಳ ಪಾಲಿಟಿಕ್ಸ್ ಜೋರಾಗಿ ನಡೀತಾ ಇದೆ. ಮೊನ್ನೆ ಕಾಂಗ್ರೆಸ್ನವರು ದೈವ ಆಧಾರಿತ ಗುಳಿಗ ನಾಟಕವನ್ನ ಆಡಿಸಿದ್ರು. ಈಗ ಬಿಜೆಪಿಯ ಸರದಿ. ಗೃಹ ಸಚಿವ ಆರಗ ಜ್ಞಾನೇಂದ್ರ ಅವರು ಗುಡ್ಡೇಕೊಪ್ಪದಲ್ಲಿ ಯಕ್ಷಗಾನ ತಾಳ ಮದ್ದಳೆ ಕಾರ್ಯಕ್ರಮ ಆಯೋಜನೆ ಮಾಡಿದ್ರು. ಈ ವೇಳೆ ಭಾಗವತ ಪಟ್ಲ ಸತೀಶ್ ಶೆಟ್ಟಿ ಆರಗ ಜ್ಞಾನೇಂದ್ರ ಮುಖ್ಯಮಂತ್ರಿ ಆಗಲೆಂದು ಪದಕಟ್ಟಿ ಹಾಡಿದ್ದಾರೆ. ಪರಶುರಾಮನ ಪಾಪ ಕಳೆದ ಈ ಜಾಗದಲ್ಲಿ ಜನಿಸಿದ ನಮ್ಮ ಜ್ಞಾನೇಂದ್ರ ಸ್ವಾರ್ಥ ಮರೆತ ಯೋಗ್ಯತಾ ಪುರುಷ. ಮುಂದೆ ಕರ್ನಾಟಕದ ಸಿಎಂ ಆಗಿ ಕುಂದು ಕೊರತೆ ನೀಗುವಂತಾಗ್ಲಿ, ನಿಮಗೆ ನಮನ ಅಂತ ಕರ್ನಾಟಕದ ಪ್ರಸಿದ್ಧ ಯಕ್ಷಗಾನ ಭಾಗವತ ಪಟ್ಲ ಸತೀಶ್ ಶೆಟ್ಟಿ ಹಾಡಿ ಹೊಗಳಿದ್ದಾರೆ.
ರಕ್ಷಣೆ ನೀಡುತ್ತ ಸ್ವಾರ್ಥವ ಮರೆತಿಗ ಯೋಗ್ಯತ ಪುರುಷ, ಸ್ವಾರ್ಥವ ಮರೆಸಿಗ ಯೋಗ್ಯತ ಪುರುಷ, ನಮ್ಮಯ ಆರಗ ಜ್ಞಾನೇಂದ್ರ, ನಮ್ಮಯ ಆರಗ ಜ್ಞಾನೇಂದ್ರ, ನಮ್ಮಯ ಆರಗ ಜ್ಞಾನೇಂದ್ರ.
ಪಂಚಮಸಾಲಿ ಸಮಾಜಕ್ಕೆ 2A ಮೀಸಲಾತಿಗಾಗಿ ಆಗ್ರಹಿಸಿ ನಡೆಸ್ತಾ ಇರುವಂತಹ ಹೋರಾಟ ತೀವ್ರಗೊಂಡಿದೆ. ಸರ್ಕಾರಕ್ಕೆ ಕೊಟ್ಟ ಡೆಡ್ಲೈನ್ ಮುಗಿದ ಹಿನ್ನೆಲೆಯಲ್ಲಿ ಮಾತನಾಡಿದಂತ ಬಸವಜಯ ಮೃತ್ಯುಂಜಯ ಸ್ವಾಮೀಜಿ ಅಂದು ತಾಯಿ ಮೇಲೆ ಆಣೆ ಮಾಡಿ ಬೊಮ್ಮಾಯಿ ಮಾತನ್ನ ತಪ್ಪಿದ್ದಾರೆ ಅಂತ ಕಿಡಿಕಾರಿದ್ರು. ಜೊತೆಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಕಾರ್ಯಾಲಯದಿಂದ ಒಂದು ಮಾಹಿತಿ ಬಂದಿದೆ, ಆದಷ್ಟು ಬೇಗ ನಿಮಗೆ ಸಿಹಿ ಸುದ್ದಿ ಕೊಡ್ತೇವೆ ಅಂತ ಹೇಳಿದ್ದಾರೆ. ನಿಮ್ಮ ಬೇಡಿಕೆಗೆ ತಕ್ಕ ಹಾಗೆ ನಾವು ನಿರ್ಧಾರವನ್ನ ತೆಗೆದುಕೊಳ್ತೇವೆ ಅಂತ ಹೇಳಿದ್ದಾರೆ ಅಂತ ಹೇಳಿದ್ರು. ನಾಳೆ ನಡೆಯಲಿರುವಂತಹ ಸಚಿವ ಸಂಪುಟ ಸಭೆಯಲ್ಲಿ ಸ್ಪಷ್ಟ ನಿರ್ಧಾರ ಪ್ರಕಟವಾಗುವಂತ ಸಾಧ್ಯತೆ ಇದೆ ಅಂತ ಬಸವಜಯ ಮೃತ್ಯುಂಜಯ ಸ್ವಾಮೀಜಿ ಹೇಳಿದ್ದಾರೆ. ಟಾಪ್ 18 ಉಳಿದ 8 ಸುದ್ದಿಯನ್ನ ನೋಡೋಣ, ಆದ್ರೆ ಅದಕ್ಕೂ ಮುಂಚೆ ಒಂದು ಸ್ಮಾಲ್ ಬ್ರೇಕ್.